ಭಾರತೀಯ ಅಂಚೆ ಇಲಾಖೆ ಹಿರಿಯ ಅಂಚೆ ಅಧೀಕ್ಷಕರು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಾಗದ ವತಿಯಿಂದ ಅಂಚೆ ಸಾಂಸ್ಕೃತಿಕ ವೈಭವ 2025 ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಅಂಚೆ ಇಲಾಖೆಯ ನೌಕರರು, ಅಧಿಕಾರಿಗಳು ಮತ್ತು ಕುಟುಂಬಸ್ಥರು ಅಂಚೆ ಸಾಂಸ್ಕೃತಿಕ ವೈಭವ 2025 ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ನೃತ್ಯ, ಹಾಡುಗಾರಿಕೆ, ಭರತನಾಟ್ಯ ಮುಂತಾದ ಸ್ಪರ್ಧೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಇಡೀ ದಿನ ಸಾಂಸ್ಕೃತಿಕ ವೈಭವ ಮೆರುಗು ತಂದಿತ್ತು. ಕಾರ್ಯಕ್ರಮದಲ್ಲಿ ಅಂಚೆ ಸಾಂಸ್ಕೃತಿಕ ವೈಭವದ ಅಧ್ಯಕ್ಷರಾದ ವಿಎಸ್ಎಲ್ ನರಸಿಂಹರಾವ್, ಹಿರಿಯ ಅಂಚೆ ಅಧೀಕ್ಷಕರು ಕೋಲಾರ ವಿಭಾಗ, ಸಹಾಯಕ ಅಂಚೆ ಅಧೀಕ್ಷಕರು ರಾಜೇಶ್ವರ್ ದುಬೆ, ಸತೀಶ್ ಕುಮಾರ್, ಅಂಚೆ ಜೀವ ವಿಮಾ ಅಭಿವೃದ್ಧಿ ಅಧಿಕಾರಿ, ಸಿಬ್ಬಂದಿಗಳಾದ ಅನಿಲ್ ರೆಡ್ಡಿ, ಮುರಳೀಧರ, ಪದ್ಮನಾಭ, ಮಂಜುನಾಥ್, ರಾಜು ಮುಂತಾದವರು ಹಾಜರಿದ್ದರು.
Samanvita, first prize sub junior group ಅಲ್ಲಿ. Karan KH second prize. Satvik third prize sub junior level ಅಲ್ಲಿ.
Junior group above 10 and below 18 years ಅಲ್ಲಿ ಫಸ್ಟ್ ಪ್ರೈಸ್ ಬಂದು Brinda, daughter of CN Rajesh Reddy.
Brinda.
Second prize Dhanya.
Dhanya, second prize Dhanya.
Third prize Adita Sarika ಅಂತ.
Adita Sarika third prize. ಈಗ ಮೇಡಮ್ ಅವರು ಸೀನಿಯರ್ ಲಿಸ್ಟ್ ಹೇಳ್ತಾರೆ.
ನೆಕ್ಸ್ಟ್ ಸೀನಿಯರ್ ಗ್ರೂಪ್ ಅಲ್ಲಿ ತುಂಬಾ ಕಾಂಪಿಟೇಷನ್ ಆಗುತ್ತೆ. ಜಡ್ಜ್ಮೆಂಟ್ ಕೊಡುವಾಗ ಎಲ್ಲರೂ ಚೆನ್ನಾಗಿ ಹಾಡಿದ್ದಾರೆ. ನಾವು ಎಲ್ಲರನ್ನೂ ಸೆಲೆಕ್ಟ್ ಮಾಡಕ್ ಆಗಲ್ಲ, ಬರೀ ಮೂರು ಪ್ರೈಸ್ ಇರೋದ್ರಿಂದ. ಶ್ರೀರಂಗ.
ಹಲೋ ಶ್ರೀರಂಗ, ನಮ್ಮ ಅಪರಿಚಿತರು ಶ್ರೀರಂಗ ಫಸ್ಟ್ ಪ್ರೈಸ್.
ಸೆಕೆಂಡ್ ಪ್ರೈಸ್ ಬಂದು ಅಮೃತ ಮಠದ್ ಅಂತ.
ಅಮೃತ ಮಠ.
Third ಬಂದು ಯಶವಂತ್ ಆಚಾರ್ ಅಂತ ಅವ್ರಿಗೆ.
Yashwant Achar third prize. Thank you ma'am, thank you, ಧನ್ಯವಾದಗಳು.
ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು, ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ.
ಸಮನ್ವಿತ.
Samanvita first prize sub junior group ಅಲ್ಲಿ.
ಸೆಕೆಂಡ್ ಪ್ರೈಸ್ ಬಂದು ಕರಣ್ KH ಅಂತ.
Samanvita. Karan KH second prize.
Third prize Satvik.
Satvik third prize sub junior level ಅಲ್ಲಿ.
Next junior group above 10 and below 18 years ಅಲ್ಲಿ ಫಸ್ಟ್ ಪ್ರೈಸ್ ಬಂದು Brinda, daughter of CN Raghuraj Reddy.
Brinda.
Second prize Dhanya.
Dhanya second prize Dhanya.
Third prize Adita Sarika ಅಂತ.
Aditya Sarika third prize. ಈಗ ಮೇಡಮ್ ಅವರು ಸೀನಿಯರ್ ಲಿಸ್ಟ್ ಹೇಳ್ತಾರೆ.
ನೆಕ್ಸ್ಟ್ ಸೀನಿಯರ್ ಗ್ರೂಪ್ ಅಲ್ಲಿ ತುಂಬಾ ಕಾಂಪಿಟೇಷನ್ ಆಗುತ್ತೆ ಜಡ್ಜ್ಮೆಂಟ್ ಕೊಡುವಾಗ. ಎಲ್ಲರೂ ಚೆನ್ನಾಗಿ ಹಾಡಿದ್ದಾರೆ. ನಾವು ಎಲ್ಲಾರನ್ನೂ ಸೆಲೆಕ್ಟ್ ಮಾಡಕ್ ಆಗಲ್ಲ, ಬರೀ ಮೂರು ಪ್ರೈಸ್ ಇರೋದ್ರಿಂದ.
ತಮ್ಮನ ಅಥವಾ ರವಿ ಜೊತೆ ಕೋಆರ್ಡಿನೇಟ್ ಮಾಡ್ಕೊಳ್ಳಿ. ಕಿತ್ತೂರು ಮಂಜು ಅವರು ಬನ್ನಿ, ಬೇಗ ಬನ್ನಿ.
ಹಾಗೆ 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 ಹಾಗೆ.
ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಕಾರ್ಯಕ್ರಮ ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ತುಂಬ ದೂರದಿಂದ ಎಲ್ಲ ಬಂದಿದ್ದಾರೆ, ಬಂದು ಯಶಸ್ವಿಯಾಗಿ ಪ್ರದರ್ಶನ ಮಾಡಿದ್ದಾರೆ. ನೃತ್ಯ ಆಗ್ಬೋದು, ಹಾಡಾಗ್ಬೋದು, ರಂಗೋಲಿ ಇರ್ಬೋದು, ವೇಷಭೂಷಣ ಸ್ಪರ್ಧೆ ಇರ್ಬೋದು, ಚಿತ್ರಕಲೆ ಇರ್ಬೋದು, ಎಲ್ಲದಲ್ಲೂ ಭಾಗವಹಿಸಿದ್ದಾರೆ. ಅಂಚೆ ಸಾಂಸ್ಕೃತಿಕ ವೈಭವ ಅಂದರೆ ನಮ್ಮ ಸಂಸ್ಕೃತಿ, ನಮ್ಮ ನೃತ್ಯ, ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಕಾರ್ಯಕ್ರಮ ಆಗಿರ್ತದೆ. ಇದಕ್ಕೆ ಎಲ್ಲರೂ ಬಂದಿದ್ದಾರೆ. ತಮ್ಮೆಲ್ಲರೂ ಸಹಕಾರ ಸಹ ನೀಡಿ ಧನ್ಯವಾದಗಳು ಸಮರ್ಪಿಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಕೋಲಾರ ಅಂಚೆ ವಿಭಾಗ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಗಳು ಸೇರಿಕೊಂಡು ಕೋಲಾರ ಅಂಚೆ ವಿಭಾಗ ಇರ್ತದೆ. ಈ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಅಂಚೆ ನೌಕರರ ಅವರ ಕುಟುಂಬದವರಿಗೆ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಎಲ್ಲರೂ ನಾವು ಕುಟುಂಬವಾಗಿ ಸೇರಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕು ಅನ್ಕೊತಾ ಇದ್ವಿ. ಕಳೆದ ವರ್ಷವೂ ನಾವು ಕನ್ನಡ ಸಂಸ್ಕೃತಿ ಭವನದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಈ ಸಲನೂ ಇವು ಚೆನ್ನೈ ರಂಗಮಂದಿರದಲ್ಲಿ ಮಾಡಿದ್ದೀವಿ. ನಮ್ಮ ನೌಕರಲ್ಲಿರ್ತಕ್ಕಂಥ ಪ್ರತಿಭೆಗಳು, ನೃತ್ಯ ಆಗ್ಬೋದು, ಅವರ ಒಂದು ರಂಗೋಲಿ ಸ್ಪರ್ಧೆ ಆಗ್ಬೋದು, ಚಿತ್ರಕಲೆ ಮತ್ತು ಹಾಡು ಮತ್ತು ವೇಷಭೂಷಣ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ. ಕೋಲಾರ ಚಿಕ್ಕಬಳ್ಳಾಪುರದಿಂದ ಎಲ್ಲ ನಮ್ಮ ಅಂಚೆ ನೌಕರರು ಬಂದು ಭಾಗವಹಿಸಿ ಯಶಸ್ವಿಯಾಗಿ ಪ್ರದರ್ಶನ ನೀಡಿರ್ತಾರೆ. ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಅಂಚೆ ಮನಸ್ಸುಗಳು ಒಂದಾಗಬೇಕು, ನಾವೆಲ್ಲ ಒಂದು ಅನ್ನೋ ಭಾವನೆ ಬರಬೇಕು. ಆ ಭಾವನೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಭೇದ ಭಾವ ಇಲ್ದಿರ ಎಲ್ಲ ಕೂಡಿ ಕುಟುಂಬವಾಗಿ, ವಸುದೈವ ಕುಟುಂಬ ಅಂತ ಹೇಳಿದ್ದಾರೆ, ಆ ಥರ ಮುನ್ನುಗ್ಗಬೇಕು ಅಂತ ಮಾಡ್ತಾ ಇದ್ದೀವಿ. ಇದೇ ಕಾರ್ಯಕ್ರಮ ನೆಕ್ಸ್ಟ್ ಇಯರು ಮಾಡ್ತಾ ಇರ್ತೀವಿ. ಇವತ್ತೇನು ಮಾಡಿದ್ದೀವಿ ಅಂದರೆ, ಕಾರ್ಯಕ್ರಮದಲ್ಲಿ ಎಲ್ಲ ಸ್ಪರ್ಧೆಗಳು ಆದ ತಕ್ಷಣ, ಸ್ಪರ್ಧೆ ಮುಗಿದ ಮೇಲೆ ನಮ್ಮ ಅಂಚೆ ನೌಕರರಿಗೆ ಕಳೆದ ಆರ್ಥಿಕ ವರ್ಷದಲ್ಲಿ ಉತ್ತಮ ಪ್ರದರ್ಶನ ನೀಡಿರ್ತಕ್ಕಂಥ ಅಂಚೆ ನೌಕರರಿಗೆ ಇವತ್ತು ಸನ್ಮಾನ ಸಹ ಮಾಡಿರ್ತೇವೆ. ಅವ್ರ ಪ್ರತಿಭೆಗಳನ್ನು ಗುರುತಿಸಿ ಅಕೌಂಟ್ಸ್ ಓಪನ್ ಮಾಡಿರೋದು, ಇನ್ಶೂರೆನ್ಸ್ ಇರ್ಬೋದು, ಅಕೌಂಟ್ಸ್ ಡೆಲಿವರಿ ಮಾಡಿರೋದು, ಎಲ್ಲ ಪಾರ್ಸಲ್ಸು ಎಲ್ಲದ್ರ ಬಗ್ಗೆ ಇವತ್ತು ನಾವೆಲ್ಲರೂ ನಾವು ಅಭಿನಂದಿಸಿ ಅವರ ಕೆಲಸವನ್ನು ಗುರುತಿಸಿರ್ತೀವಿ. ಈ ಕಾರ್ಯಕ್ರಮವನ್ನು ನಮ್ಮ ಹಿರಿಯ ಅಂಚೆ ಅಧೀಕ್ಷಕರ ಮಾರ್ಗದರ್ಶನದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯ ಎಲ್ಲ ಅಂಚೆ ನೌಕರರು ಸೇರಿಕೊಂಡು ಮಾಡಿದ್ದೀವಿ. ಎಲ್ಲರಿಗೂ ನಿಮ್ಮ ಮುಖಾಂತರ ನಾನು ಧನ್ಯವಾದ ಸಮರ್ಪಿಸ್ತಾ, ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತೇಳಿ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.